ಏನು ಮೊನ್ನೆ ಐದನೇ ತಾರೀಕು ಕಲಬುರಗಿ ಅಂತ ನಡೆದ ಒಂದು ದುರ್ಘಟನೆ ಏನಪ್ಪಾ ಅಂದ್ರ, ಇವತ್ತಿನ ದಿವಸ ನಾವು ಬರೀ ಟಿವಿದಾಗ ನೋಡ್ತಿದ್ದೇವು, ಪಾಕಿಸ್ತಾನದಾಗ ಅಫ್ಘಾನಿಸ್ತಾನದಾಗ ಈ ತರ ಒಂದು ಘಟನೆ ನಡೀತಿತ್ತು. ಆದ್ರೆ ಇವತ್ತಿನ ದಿವಸ ಕಲಬುರಗಿ ಏನು ಆ ಕಾಂಗ್ರೆಸ್ ಆ ಸರ್ಕಾರದ ಪ್ರಿಯಾಂಕ್ ಖರ್ಗೆ ಅವರ ಆ, ಉಸ್ತುವಾರಿ ಸಚಿವರಂತ ತವರೂರಲ್ಲೇ ಈ ಒಂದು ಆ, ಅಫ್ಘಾನಿಸ್ತಾನ ಅಂತ ಒಂದು ದುರ್ಘಟನೆ ನಡೆದಿದೆ. ಅದೇನಪ್ಪಾ ಅಂದ್ರ ಏನು ಸೇಡಂ ತಾಲೂಕಿನ ಏನು ಅರ್ಜುನಪ್ಪ ಎಂಬ ಯುವಕನನ್ನ ಒಂದು ಸೆಕೆಂಡ್ ಹ್ಯಾಂಡ್ ಕಾರ್ ಮಾರಾಟ ಮಾಡೋರಿದ್ರು. ಅವರನ್ನ ಕರೆಸಿ ಕಲಬುರಗಿ ಕರೆಸಿ ಏನು ಹತ್ತು ಹನ್ನೆರಡು ಜನ ಏನು ಮುಸ್ಲಿಮರು, ಅದರಲ್ಲಿ ಎ ಒನ್ ಆರೋಪಿ ಆದಂತ ಏನು ಚಿತ್ತಾಪುರ ತಾಲೂಕಿನ ರಮೇಶ್ ಹೊಸಮನಿ, ಏನು ಪ್ರಿಯಾಂಕ್ ಖರ್ಗೆ ಅವರ ಬಲಗೈ ಬಂಟ, ಈತನ ಇವ ಕೈವಾಡದಿಂದ ಇವತ್ತಿನ ದಿವಸ ಏನಪ್ಪಾ ಅಂದ್ರ ಅರ್ಜುನಪ್ಪನನ್ನ ಇಲ್ಲಿ ಕರೆಸಿ ಕಲಬುರಗಿ ಕರೆಸಿ ಏನು ಆ ಹಾಗರೆ ಕ್ರಾಸ್ ನಲ್ಲಿ ಇರುವಂತ ಒಬ್ಬ ವಕೀಲನ ಮನೆಯಲ್ಲಿ ಏನು ವಕೀಲ ಅಂದ್ರೆ ಇವತ್ತಿನ ದಿವಸ ಎಲ್ಲರಿಗೂ ನ್ಯಾಯ ಕೊಡಿಸ್ಬೇಕು. ಆದ್ರೆ ಇವತ್ತಿನ ದಿವಸ ಈ ಮುಸ್ಲಿಂ ವಕೀಲ ಏನು ತನ್ನ ಸ್ವಂತ ದುರ್ಬಳಕೆಗೋಸ್ಕರ ಈ ತರ ಅಮಾಯಕರನ್ನ ಅವ್ರು ಅವ್ರ ಮನೆ ಕರೆಸಿ ಅವರನ್ನ ಥಳಿಸಿ ಬೆದರಿಸಿ ನಮ್ಗೆ ಹತ್ತು ಲಕ್ಷ ರೂಪಾಯಿ ಕೊಡ್ಬೇಕು, ನೀವು ನೀವು ವ್ಯವಹಾರ ಮಾಡ್ತೀರಿ, ಇಲ್ಲಾಂದ್ರೆ ನಿಮ್ಮ ಜೀವ ತೆಗಿತೀವಿ ಅಂತೇಳಿ ಅದು ಯಾವ ರೀತಿಯಪ್ಪ ಅಂದ್ರ ಸಂಪೂರ್ಣವಾಗಿ ಅವ್ರಿಗೆ ಬತ್ಲೆ ಮಾಡಿ ಕರೆಂಟ್ ಶಾಕ್, ಅವ್ರ ಮರ್ಮಾಂಗಕ್ಕೆ ಕರೆಂಟ್ ಶಾಕ್ ನೀಡಿ ಏನು ಇಡೀ ನಮ್ಮ ಇಡೀ ಕರ್ನಾ ನಮ್ಮ ಜಿಲ್ಲೆಯಲ್ಲ ಇಡೀ ಕರ್ನಾಟಕದ ತಲೆ ತಗ್ಗಿಸುವಂತ ಒಂದು ವಿಷಯವಾಗಿದೆ. ಅದೇ ರೀತಿಯಾಗಿ ಏನು ಈ ಪ್ರಕರಣ ಐದನೇ ತಾರೀಕು ನಡೆದಿತ್ತು. ಆದ್ರೆ ಇವತ್ತಿನ ದಿವಸ ಈ ಪ್ರಕರಣ ಏನು ಎಲೆಕ್ಷನ್ ಇರ್ತಾರೆ ಇಲ್ಲಿ ಮಾನ್ಯ ನಮ್ಮ ಪೊಲೀಸ್ ಆಯುಕ್ತರು ಈ ಪ್ರಕರಣವನ್ನ ಮುಚ್ಚಾಕ್ಬೇಕಂತ ಪ್ರಯತ್ನ ಪಟ್ಟಿದ್ರು, ಗೊತ್ತಿಲ್ಲ. ಆದ್ರೂ ಕೂಡ ಈ ಪ್ರಕರಣ ಹೊರಗ್ ಬಂತು. ಹೊರಗ್ ಬಂದ್ ಕೂಡ ಎಲ್ಲಾ ಸಮಾಜದವರು ಇವತ್ತಿನ ದಿವಸ ಎಚ್ಚೆತ್ಕೊಂಡಿವಿ. ಯಾಕಂದ್ರೆ ಈ ತರ ಘಟನೆ ಕಲಬುರಗಿಯಲ್ಲಿ ನಡೆದಿದ್ದು ಮೊದಲನೇ, ಮುಂದೆ ಇಂತಹ ಘಟನೆಗಳು ಆಗಬಾರ್ದು. ಅದೇ ರೀತಿಯಾಗಿ ಇವು ಏನ ಹನ್ನೆರಡು ಜನ ಇದ್ದಾರಲ್ಲ, ಈಗಾಗಲೇ ಆರು ಜನರನ್ನ ಬಂಧಿಸಿದ್ದಾರೆ. ಇನ್ನು ಉಳಿದ ಆರು ಆರೋಪಿಗಳನ್ನ ಸಿಕ್ಕಿಲ್ಲ ಅಂತ, ಯಾಕೆ ಸಿಕ್ಕಿಲ್ಲ, ಏನೋ ಅವ್ರು ಏನ ಇನ್ವಿಟೇಷನ್ ಮಾಡ್ತಾರೆ ಗೊತ್ತಿಲ್ಲ. ಆದ್ರೆ ಶೀಘ್ರದಲ್ಲಿ ಅವರನ್ನೆಲ್ಲ ಬಂಧಿಸಿ ಏನು ಎನ್ಕೌಂಟರ್ ಮಾಡ್ಬೇಕಂತ ಇವತ್ತಿನ ದಿವಸ ನಮ್ಮೆಲ್ಲರ ಒಂದು ಆ, ಸಂಘಟನೆಯವರಾಗಿರ್ಬೋದು, ಸಮಾಜವತಿ ಆಗಿರ್ಬೋದು, ಇಡೀ ನಾಗರಿಕರ ಸಮುದಾಯದ ಒಂದು ಒತ್ತಾಯ ಆಗಿದೆ. ಅದೇ ರೀತಿಯಾಗಿ ಏನು ಇವತ್ತಿನ ದಿವಸ ಕಲಬುರಗಿ ಜಿಲ್ಲೆಯಲ್ಲಿ ಇದೊಂದು ಆ ಇದು ಒಂದೇ ಅಂತಲ್ಲ, ಈ ಈ ತರ ಸುಮಾರು ಘಟನೆಗಳು ನಡೆದಾವ. ಇಂತ ಇಂಥ ಯುವಕ ನಮ್ಮಂತ ಹಿಂದೂ ಯುವಕರನ್ನ ಟಾರ್ಗೆಟ್ ಮಾಡಿ ಅಲ್ಲಿ ಕರ್ಕೊಂಡು ಹೋಗೋದು, ಅವರನ್ನ ತಳಸೋದು, ಹಣ ವಸೂಲಿ ಮಾಡೋದು, ಇದು ಒಂದೇ ಪ್ರಕರಣ ಅಲ್ಲ. ಇದಕ್ಕಿಂತ ಹಿಂದೆ ಸಾಕಷ್ಟು ಪ್ರಕರಣಗಳ ದಾಖಲೆ ಪ್ರಕರಣಗಳಾಗ್ಯಾವ. ಅದು ಏನೀಗ ಆರೋಪಿಗಳ ಅವ್ರ ಮೊಬೈಲ್ ಅಲ್ಲಿ ಎಲ್ಲಾ ವಿಡಿಯೋಗಳು ರೆಕಾರ್ಡ್ ಅವ. ತಕ್ಷಣ ಆ ಮೊಬೈಲ್ ಅನ್ನು ಸೀಸ್ ಮಾಡಿ ಒಳಗಿದ್ದ ಎಲ್ಲಾ ವಿಡಿಯೋಗಳನ್ನ ನೋಡಿ ಯಾರ್ಯಾರು ಈ ಒಂದು ಇಂಥ ದುರ್ಘಟನೆಗೆ ತುತ್ತಾಗ್ಯಾರ ಅವರಿಗೆಲ್ಲ ನ್ಯಾಯ ಒದಗಿಸ್ಬೇಕಂತ ಇವತ್ತಿನ ದಿವಸ ನಾವು ಕೇಳ್ಕೊತಾ ಇದ್ದೀವಿ. ಅದೇ ರೀತಿಯಾಗಿ ಇವತ್ತಿನ ದಿವಸ ಏನು ಕಲಬುರಗಿಯಲ್ಲಿ ಇದು ಒಂದೇ ಪ್ರಕರಣ ಅಲ್ಲ, ಇಲ್ಲಿ ಎಗ್ಗಿಲ್ಲದೆ ಜೂಜಾಟ, ಆ ಅದೇ ರೀತಿಯಾಗಿ ಏನು ಆ ಬಡ್ಡಿ ವ್ಯವಹಾರ, ಬೆಟ್ಟಿಂಗ್, ಈ ತರ ಎಲ್ಲ ಹಪ್ತಾ ವಸೂಲಿ ಎಲ್ಲ ಮಾಡ್ತಾ ಇದ್ರ. ಇವತ್ತಿನ ದಿವಸ ಪೊಲೀಸ್ ಆಯುಕ್ತರು ಇದ್ರ ಬಗ್ಗೆ ಗಮನ ಕೊಡ್ಲಾರ್ದೆ ಬರೀ ಹಿಂದೂ ಸಂಘಟನೆದವ್ರನ್ನ ಟಾರ್ಗೆಟ್ ಮಾಡಿ ಆ ಹಿಂದೂ ಸಂಘಟನೆ ಎಲ್ಲಿ ಸ್ಟ್ರೈಕ್ ಮಾಡ್ತಾರ, ಎಲ್ಲಿ ಏನ್ ಮಾಡ್ತಾರ, ಬರೀ ಅದೇ ನೋಡ್ಕೋತೀರಿ ಅದೇ ಮಾಡ್ಕೋತೀರಿ ಅಂತ ಹೇಳ್ತಾರಂದ್ರೆ ಇದು ನಾಚಿಕೆ ವಿಷಯ. ದಯವಿಟ್ಟು ಪೊಲೀಸ್ ಆಯುಕ್ತರೇ, ದಯವಿಟ್ಟು ಕಲಬುರಗಿ ನಗರದಲ್ಲಿ ಏನು ನಿಮ್ಮ ಎಲ್ಲೆಲ್ಲಿ ನಿಮಗೆ ಎಲ್ಲೆಲ್ಲಿ ಏನು ಇದು ನಡೀತಾ ನಮ್ಗೆ ಪ್ರೂಫ್ ಸಹ ಕೊಡ್ತೀವಿ. ನಿಮ್ ಯಾವ ಸ್ಟೇಷನ್ದಾಗ ಎಲ್ಲೆಲ್ಲಿ ಜೂಜ ನಡ್ಸ್ಕತ್ತಾರ, ಎಲ್ಲೆಲ್ಲಿ ಇಸ್ಪೆಟ್ ಹಾಕ್ಸ್ಕತ್ತಾರ, ಎಲ್ಲೆಲ್ಲಿ ಏನ್ ಮಹಿಳೆಯರ್ ಕರ್ಕೊಂಡು ದಂಡ ಮಾಡ್ಸತ್ತಾರ, ಇದ್ರ ಬಗ್ಗೆ ತಾವು ದಯವಿಟ್ಟು ಗಮನ ಕೊಡ್ರಿ. ಮೊದಲ ಗುಲ್ಬರ್ಗ ಶಾಂತ ರೀತಿಯಿಂದ ಇರುವ ಇರುವ ಒಂದು ವ್ಯವಸ್ಥೆ ಮಾಡ್ರಿ. ಇಲ್ಲಿ ಹೋದ್ರೆ ಮುಂದಿನ ದಿನ ತಾವು ಗುಲ್ಬರ್ಗದಿಂದ ಬೇರೆ ಜಿಲ್ಲೆಗೆ ಹೋಗ್ಬೇಕಾಗ್ತದ. ಇದನ್ನ ಇವತ್ತಿನ ದಿವಸ ಮಾಧ್ಯಮ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೀನಿ.